ಬಳ್ಳಾರಿಯ ಹಾವಂಬಾವಿ ಏರಿಯಾದಲ್ಲಿ ರಾತ್ರಿ ಏನಾಯಿತು? ಮಾಜಿ ಸಚಿವ ಗಾಲಿ ಜನಾರ್ದನ್ ರೆಡ್ಡಿ ಅವರು ಒಂದು ಬುಲೆಟ್ ತೋರಿಸ್ತಾರೆ. ಬುಲೆಟ್ ತೋರಿಸ್ಬಿಟ್ಟು ನೋಡಿ ನನ್ನ ಹತ್ಯೆಗೆ ಸಂಚು ರೂಪಿಸಿದ್ರು ಅಂತ ಹೇಳ್ತಾರೆ. ಆದರೆ ಕೊಲೆಯಾಗಿದ್ಯಾರು? ಕಾಂಗ್ರೆಸ್ನ ಕಾರ್ಯಕರ್ತ. ಯಾಕೆ ಕೊಲೆಯಾದ? ರಾಜಶೇಖರ್ ಅಂತ. ಆ ಜಾಗ, ಗಲಾಟೆ ಆಗಿದ್ದ ಜಾಗ ಎಲ್ಲವನ್ನೂ ತುಂಬ ಸೂಕ್ಷ್ಮವಾಗಿ ಗಮನಿಸಿದ್ರೆ ಇಲ್ಲಿ ಯಾರೂ ಕೂಡ ಸಾಚಗಳಿಲ್ಲ, ಯಾರು ಸತ್ಯ ಹರಿಶ್ಚಂದ್ರರಿಬ್ಬರೂ ಇಲ್ಲ. ಈ ರೆಡ್ಡಿ ಆ ರೆಡ್ಡಿ, ಈ ರೆಡ್ಡಿಗಳ ಮಧ್ಯದಲ್ಲಿ ಬಳ್ಳಾರಿಯ ಜನ ಸಾಯ್ತಿದ್ದಾರೆ ಅಷ್ಟೇ. ಕಾರಣ ಯಾಕೆ? ಸುಮಾರು 4 ಕಾರಣಗಳನ್ನು ನಿಮಗೆ ಕೊಡಬಹುದು. ನೋಡಿ, ಇಲ್ಲಿ ಸಮಸ್ಯೆ ಅಂತ ಶುರುವಾಗದ ಎಲ್ಲಿಂದ? ಇವತ್ತು ಗಾಲಿ ಜನಾರ್ದನ್ ರೆಡ್ಡಿ ಅವರ ಜೊತೆಯಲ್ಲಿ ಬಿ ಶ್ರೀರಾಮುಲು ಅವರು ಮಾತಾಡ್ತಿದ್ದಾರೆ, ಅವರ ಪರವಾಗಿ ಧ್ವನಿ ಎತ್ತುತ್ತಿದ್ದಾರೆ, ಅವರ ನಾಯಕನನ್ನ ಸ್ನೇಹಿತನನ್ನ ಉಳಿಸ್ಕೊಳ್ಳೋ ಪ್ರಯತ್ನ ಮಾಡ್ತಿದ್ದಾರೆ. ವಾಲ್ಮೀಕಿ ಜಯಂತಿಯ ಉತ್ಸವ ನಡಿಬೇಕಿದೆ 3ನೇ ತಾರೀಕು. ಆ ಉತ್ಸವಕ್ಕೆ ಬ್ಯಾನರ್ ಕಟ್ತಿದ್ದಾರೆ. ಹೇಳಿ ಕೇಳಿ ಹಾಲಿ ಶಾಸಕರು ಕಟ್ಸ್ತಾರೆ. ಗಾಲಿ ಜನಾರ್ದನ್ ರೆಡ್ಡಿ ಅವರ ಮನೆಗೆ ಹೋಗೋ ದಾರಿಯಲ್ಲಿ ನೀವು ಬ್ಯಾನರ್ ಕಟ್ಟಂಗಿಲ್ಲ. ಇಲ್ಲಿಂದ ಸಮಸ್ಯೆ ಶುರುವಾಗತ್ತೆ. 50 ಮೀಟರ್ ಡಿಸ್ಟೆನ್ಸು ಒಂದು ಗಾಲಿ ಜನಾರ್ದನ್ ರೆಡ್ಡಿ ಅವರ ಮನೆ ಏನಿದೆ, ಮನೆಯಿಂದ ಸ್ವಲ್ಪ ಮುಂದೆ ಅಲ್ಲೂ ಕೂಡ ದಂಡು ದಾಳಿ ಎಲ್ಲ ಇರುತ್ತೆ, ಕಲ್ಲುಗಳು ರೆಡಿ ಇರ್ತವೆ. ಅಲ್ಲಿಂದ 50 ಮೀಟರ್ ದೂರದಲ್ಲಿ, ಅವ್ರ ಮನೆ ಮುಂದೆನೇ ಅಲ್ಲ, ಇನ್ನೂ ದೂರದಲ್ಲಿ ಇದೇ ರಾಜಶೇಖರರು, ಈಗ ಸತೀಶ್ ರೆಡ್ಡಿ, ಭರತ್ ರೆಡ್ಡಿ ಅವರ ಬೆಂಬಲಿಗರು ಅಂತೆಲ್ಲ ಬರ್ತಿದೆ. ಏನೇ ಇರಬಹುದು, ಯಾರು ಸತ್ಯಗಳಿಲ್ಲ ಇಲ್ಲಿ. ಅವರು ಕೂಡ ನಿಂತ್ಕೋತಾರೆ. ಗಲಾಟೆ ಶುರುವಾಗುತ್ತೆ. ಎರಡೂ ಕಡೆಯಿಂದ ಕಲ್ಲುಗಳು ಬೀಳ್ತವೆ, ಎರಡೂ ಕಡೆಯಿಂದ. ನಿಮ್ಮ ಹತ್ರನೇನ ಕಲ್ಲಿರೋದು, ನಮ್ಮ ಹತ್ರನೂ ಬಾಂಬ್ ಇದೆ. ಆದರೆ BJP Gali Janardhan Reddy ಇರಬಹುದು ಅಥವಾ ಅವರ ಸಹೋದರರು ಇರಬಹುದು, ರಾಮುಲು ಇರಬಹುದು, ಎಲ್ಲರೂ ಹೇಳ್ತಿದ್ದಾರೆ ಪೆಟ್ರೋಲ್ ಬಾಂಬ್ಗಳನ್ನೆಲ್ಲ ತಂದಿದ್ರು ಅಂತ. ಒಂದು ಮಾಜಿ ಸಚಿವ, ಹಾಲಿ ಶಾಸಕ, ಗಂಗಾವತಿಯ ಶಾಸಕ ಅವರ ನಿವಾಸದ ಮುಂದೆ ಇಷ್ಟೆಲ್ಲ ಆಗ್ತಿದೆ ಅಂದರೆ ಪೊಲೀಸರು ಏನು ಮಾಡ್ತಿದ್ರು? ಇಬ್ಬರಲ್ಲೊಬ್ರು ಏನೋ ಮಾಡ್ಕಂಡ್ಲಿ ಅಂತ ಸುಮ್ಮನೆ ಬಿಟ್ಟಿದ್ರ? ಈ ಪ್ರಶ್ನೆ ಕೂಡ ಈಗ ಉದ್ಭವಿಸ್ತಾ ಇರುವಂಥದ್ದು. ಯಾಕಂದ್ರೆ 11:42ರಿಂದ ಎಲ್ಲಿ ತನಕ ಹೋಗುತ್ತೆ ಜಗಳ ರಾತ್ರಿ? ಒಂದು ರಾಜಶೇಖರ್ ಅನ್ನುವಂತಹ ಇದೇ ನಾರಾ ಭರತ್ ರೆಡ್ಡಿ ಅವರ ಬೆಂಬಲಿಗ, ಕಾಂಗ್ರೆಸ್ ಕಾರ್ಯಕರ್ತ ನೆಲಕ್ಕುರುಳುವ ತನಕ ಬರುತ್ತೆ. ಅರೆ ಇಲ್ಲಿ ಆತ ಸತ್ತಿದನೋ ಸತ್ತಿಲ್ವೋ ಕ್ಲಾರಿಟಿ ಇಲ್ಲ ಅನ್ನುವಷ್ಟರ ಮಟ್ಟಿಗೆ ಆರಂಭದಲ್ಲಿ ರಾಮುಲು ಅವರು ಮತ್ತೆ ಗಾಲಿ ಜನಾರ್ದನ್ ರೆಡ್ಡಿ ಅವರು ಹೇಳ್ತಿದ್ರು, ಅಧಿಕೃತವಾಗಿ ಇನ್ನೂ ಬಂದಿಲ್ಲ ಅಂತ. ಆದರೆ SP Ranjit Bandaru ಅವರು ಸ್ಪಷ್ಟಪಡಿಸಿದ್ದಾರೆ, ಆತ ಸಾವನ್ನಪ್ಪಿದ್ದಾನೆ, ಆಕಸ್ಮಿಕವಾಗಿ ಫೈರಿಂಗ್ ಆಗಿದೆ, ಫೈರಿಂಗ್ ಆಗಿದ್ರಿಂದ ಇದಾಗಿದೆ. 0.76 mm ಬುಲೆಟ್ ಆತನ ಬೆನ್ನಿಗೆ ತಾಕಿರುವಂಥದ್ದು, ಆತ ಬೆನ್ನನ್ನು ಸೀಳಿ ಹಾಕಿದೆ.
ಇಷ್ಟೆಲ್ಲ ಆಗೋದಕ್ಕೆ ಮೂಲ ಕಾರಣ ಆಗಿದ್ದೇನೋ ಒಂದು ಬ್ಯಾನರ್. ಅರೆ, ವಾಲ್ಮೀಕಿ ಮಹರ್ಷಿಗಳ ಬ್ಯಾನರ್ ಹಾಕಿದ್ರೆ ಏನಾಗುತ್ತೆ ಗಾಲಿ ಜನಾರ್ದನ್ ರೆಡ್ಡಿ ಅವರಿಗೆ? ಪಾಯಿಂಟ್ 1. ಅವರ ಸ್ಟ್ಯಾಚ್ಯೂ ಇಟ್ಟರೆ ಏನಾಗುತ್ತೆ? ಈ ಸ್ಟ್ಯಾಚ್ಯೂ ಬಗ್ಗೆನೇ ಹೇಳ್ತಾ ಸೋಮಶೇಖರ್ ರೆಡ್ಡಿ ಅವರು ಹೇಳ್ತಾರೆ, ನಾವು ಬ್ಯಾನರ್ ಹಾಕ್ತಿದ್ವಿ, ನಾವು ಸ್ಟ್ಯಾಚು ಕಟ್ಟಿದ್ವಿ, ಆ ಸ್ಟ್ಯಾಚು ಯಾರಿಗೂ ಸಮಸ್ಯೆ ಮಾಡದಿರೋ ಥರ ಒಂದು ಕಡೆ ಮೂಲೆಯಲ್ಲಿ ಇರಿಸಿದ್ವಿ, ಈಗ ಬೇಕಂತ ಇಲ್ಲಿಟ್ಟಿದ್ದಾರೆ, ಇಡ್ಲಿ ತೊಂದರೆ ಇಲ್ಲ. ಇಷ್ಟೆಲ್ಲ ಯಾಕೆ ಹೇಳ್ತಿದ್ದಾರೆ? ಭರತ್ ರೆಡ್ಡಿ ಅವರು ಇದೇ ವಿಚಾರನ ನೋಡಿ, ನಾವು ವಾಲ್ಮೀಕಿ ಅಜ್ಜಂದೊಂದು ಉತ್ಸವ ಮಾಡಬೇಕು ಅನ್ಕೊಂಡಿದ್ವಿ, ಇದೊಂದಿಲ್ಲ ಅಂದಿದ್ರೆ ನಾವು ತೋರಿಸ್ತಿದ್ವಿ ನಮ್ಮ ತಾಕತ್ತೇನು ಅನ್ನೋದನ್ನ ಹೇಳ್ತಾರೆ ಹಾಲಿ ಶಾಸಕರು. 30-35 ವರ್ಷ ಇರಬಹುದು. ಆವೇಶದಿಂದ ಮಾತಾಡುವಂಥದ್ದು, ಪ್ರಜಾಪ್ರತಿನಿಧಿಯಾಗಿ ಅಂತಹ ಹೇಳಿಕೆ ಕೊಡುವಂಥದ್ದು ಸರಿಯಲ್ಲ. ಸರಿ, ವಾಲ್ಮೀಕಿ ಉತ್ಸವಕ್ಕೆ ಹಾಗೆ ನೋಡಿದ್ರೆ ಬಿ ಶ್ರೀರಾಮುಲು ಅವ್ರು ಹೇಳ್ಬಹುದಿತ್ತು ಒಂದು ಮಾತು, ಹೇ ಹಾಕಿದ್ರೆ ಹಾಕ್ಲಿ ಬಿಡಪ್ಪ ನಮ್ಮಜ್ಜಂದೇ ಅಲ್ವಾ ಅಂತ ಗಾಲಿ ಜನಾರ್ದನ್ ರೆಡ್ಡಿ ಅವರಿಗೆ. ಇಲ್ಲಿ ಯಾರು ಶಾಸಕರಿದ್ರು ಮತ್ತೊಂದು ಮಗ್ದೊಂದು, ಹೌದು ಅವ್ರು ಗೆದ್ದಿರೋ ಜಾಗಗಳೆಲ್ಲ ಅವ್ರನ್ನೇ ಹಾಕಬೇಕು ಪ್ರೋಟೋಕಾಲ್ ಪ್ರಕಾರ ಕೂಡ. ಅದನ್ನು ನಾವು ವಿರೋಧಿಸ್ತೀವಿ ಅಂದರೆ ಈ ರೆಡ್ಡಿಗಳದ್ದು ಎಷ್ಟರ ಮಟ್ಟಿಗಿನ ವಿರೋಧ ಇತ್ತು, ಈ ರೆಡ್ಡಿಯದು ಎಷ್ಟರ ಮಟ್ಟಿಗಿನ ದ್ರಾಷ್ಟತೆ ಇತ್ತು. ಇಲ್ಲಿ ಒಂದನೇ ಕಾರಣ, ವಾಲ್ಮೀಕಿ ಜಯಂತಿಯ ಬ್ಯಾನರ್ ಕಟ್ಟುವಾಗ ಗಲಾಟೆ ಆಗತ್ತೆ. ಆ ಗಲಾಟೆ ಹೇಗಿತ್ತು? ಎರಡೂ ಟೀಮ್ ಕಲ್ಲುಗಳನ್ನು ಒಟ್ಟುಗೂಡಿಸ್ಕೊಂಡಿದ್ರು ಅಂದ್ರೆ ಇದು ಪೂರ್ವ ನಿಯೋಜಿತ. ಗಾಲಿ ಜನಾರ್ದನ್ ರೆಡ್ಡಿ ಅವರು ಹೇಳಬಹುದು ನನ್ನ ಹತ್ಯೆಗೋಸ್ಕರನೇ ಈ ಸಂಚು ನಡೆದಿತ್ತು ಅಂತ. ಹಾಗಿದ್ರೆ ಅವ್ರ ಕಡೆಯವರು ಕಲ್ಲುಗಳನ್ನ ನಿಧಾನವಾಗಿ ತಂದು ಜೋಡಿಸ್ಕೊಂಡಿದ್ರ? ಅವ್ರದ್ದು ಪ್ಲಾನಿಂಗ್ ಇತ್ತಾ? ಏನಾದರೂ ಬಂದ್ರೆ ನಾವು ಗಲಾಟೆ ಮಾಡೋಣ ಅನ್ನೋದು ರೆಡಿ ಇದ್ದಂಗೆ ಕಾಣುತ್ತೆ ಮೇಲ್ನೋಟಕ್ಕೆ. ನೋಡಿ, ಇಲ್ಲಿ ಎರಡನೇ ಕಾರಣ ಕಲ್ಲು ತೂರಾಟ ಜೊತೆಯಲ್ಲಿ ಕೈಯಲ್ಲಿ ಮಾರಕಾಸ್ತ್ರಗಳನ್ನು ಇಟ್ಟುಕೊಂಡಿದ್ರು ಎರಡು ಕಡೆ. ಯಾಕೆ ಬಳ್ಳಾರಿ ರಿಪಬ್ಲಿಕ್ ಅಂತಾರೆ? ಆ ಜಿಲ್ಲೆಗೆ ಬಹುಪಾಲು ಮುಗ್ಧರು ಅಥವಾ ನೇರವಂತಿಕೆಯ ಜನ, ನಂಜಿಲ್ಲದೆ ಮಾತಾಡುವಂತಹ ಜನ ಇರೋ ಜಾಗಕ್ಕೆ ರಿಪಬ್ಲಿಕ್ ಅನ್ನುವ ಒಂದು ಹಣೆಪಟ್ಟಿ ಕಟ್ಟೋ ರೀತಿಯಲ್ಲಿ ಮಾಡಿದ್ಯಾರು? ಇದೇ ರೆಡ್ಡಿಗಳು. ಇಲ್ಲಿ ಇನ್ನೂ ಸೂಕ್ಷ್ಮವಾಗಿ ನೋಡಿದ್ರೆ ಗಾಲಿ ಜನಾರ್ದನ್ ರೆಡ್ಡಿಯವರ ಜೊತೆಯಲ್ಲಿ ಗಟ್ಟಿಯಾಗಿ ಬಿ ಶ್ರೀರಾಮುಲು ಅವರು ನಿಂತಿರೋದಕ್ಕೆ ಸ್ನೇಹ ಕಾರಣ ಅಲ್ಲ, ಮತ್ತೊಂದು ಯಾವುದೋ ಹಳೇ ಕಾಲದ್ದೊಂದು ಕಾರಣ ಇದೆ, ಅದು ಅವರ ಮಾವನ ಕಾರಣ ಅನ್ನುವಂಥದ್ದು ಈಗ ಜನ ಚರ್ಚೆ ಮಾಡ್ತಿರುವಂಥದ್ದು. ಇಲ್ಲಿ ಈ ಗಲಾಟೆಗೂ ಕೂಡ ಇತ್ತೀಚೆಗೆ 2 ತಿಂಗಳ ಹಿಂದೆ ಇದೇ ಗಾಲಿ ಜನಾರ್ದನ್ ರೆಡ್ಡಿ ಅವರ ಆಪ್ತ ಒಬ್ಬ ವ್ಯಕ್ತಿಗೆ, ಅಲ್ಪಸಂಖ್ಯಾತ ವ್ಯಕ್ತಿಗೆ ಇದೇ ಸತೀಶ್ ರೆಡ್ಡಿ ಅವರ ಕಡೆಯಿಂದ ಬೆದರಿಕೆ ಹಾಕಿದ್ರು. ಆ ಬೆದರಿಕೆ ಕಂಪ್ಲೇಂಟ್ ಆಗಿತ್ತು, ಆ ಕಾರಣಕ್ಕೋಸ್ಕರನೂ ಇದಾಗಿರಬಹುದು ಅನ್ನುವಂತಹ ಚರ್ಚೆಗಳು ನಡೀತಿರುವಂಥದ್ದು. ತುಂಬಾ ಮುಖ್ಯವಾಗಿ ರಾಜಶೇಖರ್ ಒಂದು ಆರಂಭದಲ್ಲಿ ಆತ ದೊಡ್ಡ ಮಟ್ಟಕ್ಕೆ ಘಾಸಿಯಾಗಿದ್ನ. ಒಂದು ವಿಡಿಯೋ ವೈರಲ್ ಮಾಡ್ತಿದ್ದಾರೆ, ಇದೇ ಗಾಲಿ ಜನಾರ್ದನ್ ರೆಡ್ಡಿ ಅವರು ಬಿ ಶ್ರೀರಾಮುಲು ಅವರ ಪಕ್ಕದಲ್ಲಿ ಕೂತ್ಕೊಂಡು. ಆತ ಆರಾಮಾಗೇ ಇದ್ದ, ಆನಂತರ ಏನಾಯಿತು ನಮಗೆ ಗೊತ್ತಿಲ್ಲ. ಆದರೆ ಇಲ್ಲಿ ಗನ್ಮ್ಯಾನ್ಗಳು ಶೂಟ್ ಮಾಡಿದ್ರಿಂದ ಆತ ಸತ್ತಿದ್ದಾನೆ. ಯಾರ ಗನ್ಮ್ಯಾನ್? ಈ ಕಡೆಯವರ, ಈ ರೆಡ್ಡಿಯ ಗನ್ಮ್ಯಾನ್ಗಳ, ಈ ರೆಡ್ಡಿಯ ಗನ್ಮ್ಯಾನ್ಗಳ, ಅದು ಕೂಡ ಕ್ಲಿಯರ್ ಆಗಬೇಕಿದೆ ತನಿಖೆಯ ಸಂದರ್ಭದಲ್ಲಿ. ಒಂದಂತೂ ಪಕ್ಕ, ಇವರ ಅಸ್ತಿತ್ವವನ್ನು ತೋರಿಸ್ಕೊಳ್ಳಿಕ್ಕೆ, ಇವರ ತಾಕತ್ತನ್ನು ಪ್ರದರ್ಶಿಸ್ಕೊಳ್ಳಿಕ್ಕೆ ಆ ಬಳ್ಳಾರಿಯ ಜನಸಾಮಾನ್ಯರಿಗೆ ಏನು ಎಷ್ಟು ದೊಡ್ಡ ಸಮಸ್ಯೆ, 144 ಸೆಕ್ಷನ್ ಜಾರಿಯಾಗಿದೆ. ಒಂದು ಅಲ್ಲಿ ಬಹುಪಾಲು ವಾಲ್ಮೀಕಿ ಅಜ್ಜನನ್ನ ಆರಾಧಿಸುವವರು, ಪ್ರೀತಿಸುವವರು, ಪೂಜಿಸುವವರು ಇದ್ದಾರೆ. ಅವರನ್ನೇ ನೆಚ್ಕೊಂಡು ರಾಜಕಾರಣ ಮಾಡ್ತಿರುವಂಥವರು ಇದ್ದಾರೆ. ಆದರೆ ಈ ಜಗಳದ ಮೂಲ ಆಗಿದ್ದು ಒಂದು ಬ್ಯಾನರ್ ಕಟ್ಟೋದೇ ಅನ್ನೋದಾದ್ರೆ, ಬ್ಯಾನರ್ ಕಟ್ಕೊಂಡ್ರೆ ಏನಾಗುತ್ತೆ? ಆ ಬ್ಯಾನರನ್ನು ವಿರೋಧಿಸ್ತಾರೆ, ಆ ಸ್ಟ್ಯಾಚ್ಯೂವನ್ನು ವಿರೋಧಿಸ್ತಾರೆ ಅಂದ್ರೆ ಏನರ್ಥ ಮೇಲ್ನೋಟಕ್ಕೆ? ಇನ್ನು ಆಂತರ್ಯದಲ್ಲಿ ಇಲ್ಲ, ಪ್ಲಾನಿಂಗ್ ಇದೆ, ಸ್ಕೆಚ್ಚು, ಸಂಚು ಏನೇ ಆಗಿರಲಿ, ಅದೆಲ್ಲವನ್ನೂ ಕೂಡ ತನಿಖೆಯ ಸಂದರ್ಭದಲ್ಲಿ ಒಂದೊಂದೇ ವಿಚಾರ ಹೊರಗೆ ಬರುತ್ತೆ. ಮೇಲ್ನೋಟಕ್ಕೆ ಇಲ್ಲಿ ಗಲಾಟೆ ಆಗಲಿಕ್ಕೆ ಒಂದು ಬ್ಯಾನರ್ ಕಾರಣ, ಅದು ವಾಲ್ಮೀಕಿ ಅಜ್ಜನದ್ದು ಅನ್ನೋದಿದೆಯಲ್ಲ, ಸಂಬಂಧಪಟ್ಟ ನಾಯಕರು ಇವತ್ತು ಏನೆಲ್ಲ ಪ್ರತಿಪಾದನೆ ಮಾಡ್ತಿರ್ಬಹುದು. ಶ್ರೀರಾಮುಲು ಅವರು, ಆ ಶ್ರೀರಾಮುಲು ಅವರೇ ಹೇಳಬಹುದಿತ್ತು. ಒಂದು ವಿಜುವಲ್ ಇದೆ, ಶ್ರೀರಾಮುಲು ಅವರು ಬಂದ ಕೂಡಲೇ ಒಂದು ಬ್ಯಾನರ್ ಹರಿಸಿಸ್ತಾರೆ, ಸಿಗದಾಕ್ತಾರೆ, ಅದರಲ್ಲಿ ವಾಲ್ಮೀಕಿ ಅಜ್ಜನ ಫೋಟೋವನ್ನು ಪೀಸ್ ಮಾಡ್ತಾರೆ ಕಣ್ಣೆದ್ರು. ಏನು ಮೆಸೇಜು? ಫಸ್ಟ್ ಆಫ್ ಆಲ್ ಅಲ್ಲಿ ಇಷ್ಟೆಲ್ಲ ಆಗ್ತಿದೆ ಅಂದರೆ, ಇಲ್ಲಿ ಇನ್ನೂ ತುಂಬ ಸೂಕ್ಷ್ಮವಾಗಿ ಹೇಳ್ಬೇಕಂದ್ರೆ, ಇಲ್ಲಿ ಕೆಲವರು ತಾವು ಸತ್ಯ ಹರಿಶ್ಚಂದ್ರನ ತುಂಡುಗಳು ಅನ್ನೋ ರೀತಿಯಲ್ಲಿ ಪ್ರೊಜೆಕ್ಟ್ ಮಾಡ್ಕೋತಾರೆ. ಇಲ್ಲಿ ಯಾರೂ ಇಲ್ಲ. ಬಳ್ಳಾರಿಯ ರಾಜಕಾರಣದಲ್ಲಿ ನೆತ್ತರು ತಾಕಿ ತುಂಬ ವರ್ಷಗಳೇ ಆಗೋಗ್ಬಿಟ್ಟಿದೆ. ಹಾಗೆ ನೋಡಿದ್ರೆ ಇದೇ ಭರತ್ ರೆಡ್ಡಿ ಅವರ ತಂದೆಯವರು ಕೂಡ JDSನಿಂದ ಒಮ್ಮೆ ಶಾಸಕರಾಗಿದ್ದವರು. ಅಲ್ಲಿನ ಜಗಳಕ್ಕೂ ಇಲ್ಲಿನ ಜಗಳಕ್ಕೂ ಈಗ ಒಂದು ಜನರೇಷನ್ ಗ್ಯಾಪ್ ವ್ಯತ್ಯಾಸ ಕಾಣ್ತಿದೆ ಅಷ್ಟೇ ಅನ್ಸುತ್ತೆ. ಆದರೆ ಇಲ್ಲಿ ಅಮಾಯಕನೊಬ್ಬನನ್ನು ಕೊಂದವರು ಯಾರು? ಯಾರ ತೀರಾ ಈ ಆಂಧ್ರ ಪ್ರದೇಶಕ್ಕೆ ಹೊಂದ್ಕೊಂಡೇ ಇರೋದ್ರಿಂದ ಆ ರಾಯಲಸೀಮೆಯ ಫ್ಯಾಕ್ಷನಿಸಮ್ ಪಾಲಿಟಿಕ್ಸ್ ಇಲ್ಲಿಗೆ ಬಂದ್ಬಿಟ್ಟಿದೆ ಅನ್ನೋದಾದ್ರೆ ಇನ್ನು ತಲೆಗಳು ಉಳುತ್ತವೆ. ಅದಾಗಬಾರ್ದು ಅಂದ್ರೆ ಅಲ್ಲಿನ ಜನ ಇಂತಹ ಕೊಂದು ರಾಜಕಾರಣ ಮಾಡುವಂತಹ ಜನರನ್ನ ಗೆಲ್ಲಿಸಲೇಬಾರ್ದು. ಅದು ಯಾವುದೇ ಪಕ್ಷ ಆಗಿರಲಿ, ಯಾರೇ ಆಗಿರಲಿ, ಕೊಂದು ರಾಜಕಾರಣ ಮಾಡೋದಕ್ಕೆ ಶುರು ಮಾಡ್ತೀವಿ ಅಂತ ಈ ಕರ್ನಾಟಕದಲ್ಲಿ ಶುರು ಮಾಡಿಬಿಟ್ರೆ ಇಂತಹ ರಾಜಕಾರಣ ಕರ್ನಾಟಕ ಯಾವ ಕಡೆ ಹೋಗುತ್ತೆ? ಆಂಧ್ರದವ್ರನ್ನ, ರಾಯಲಸೀಮೆ ಅವ್ರನ್ನ ಕ್ಯಾಕ್ರು ಸುಗಿತಾರೆ ಜನ. ಇಂತಹ ಫ್ಯಾಕ್ಷನಿಸಮ್ ಪಾಲಿಟಿಕ್ಸ್ ಮಾಡ್ಕೊಂಡು ಕೂತ್ಕೊಂಡಿದ್ರೆ ಅಂಥದ್ದೇ ಒಂದು ಪದ್ಧತಿಯನ್ನು ಇಲ್ಲಿ ಶುರು ಮಾಡ್ತಾರೆ ಅಂದರೆ ಅದು ಯಾವ ಪಕ್ಷದವನೇ ಆಗಿರಲಿ, ಅದ್ರ ಬದಲು ಯಾರನ್ನಾದ್ರೂ ಒಬ್ಬ ಅತ್ಯಂತ ವಿದ್ಯಾವಂತ, ಸಜ್ಜನ, ಅಪ್ಪಟ ಕನ್ನಡಿಗ, ಪಕ್ಷೇತರಾಗಿ ನಿಂತಿರೋ ಅಂಥವನನ್ನು ಗೆಲ್ಸೋದು ಉತ್ತಮ ಆಗತ್ತೆ. ಇದು ಮುಂದುವರಿಬಾರ್ದು ಅನ್ನೋದಾದರೆ ಇಂಥವ್ರಿಗೆ ಹೊಡೆದು, ಮತಗಳಿಂದ ಹೊಡೆದು, ನಿನ್ನಂಥವ್ರ ಆಯ್ಕೆನೇ ಆಗಬಾರ್ದು, ನಿನ್ನಂಥವನ್ ಜನಪ್ರತಿನಿಧಿ ಆಗೋಕ್ಕೆ ನಾಲಾಯಕ್ಕಂತ ಪಕ್ಕಕ್ಕಿರಿಸಿ, ಇಬ್ಬರು ರೆಡ್ಡಿಗಳಿದ್ದಾರೆ ಇಲ್ಲಿ, ಪಕ್ಕಕ್ಕಿರಿಸಿ ನೋಡಿ ಈಗ ಅವರು ಬೇಲ್ ಮೇಲೆ ಬಂದಿದ್ದಾರೆ ರೀ ಜನಾರ್ದನ್ ರೆಡ್ಡಿ ಅವರು. ಬೇಲಲ್ಲೂ ಕೂಡ ಸ್ಪಷ್ಟವಾಗಿ ಉಲ್ಲೇಖ ಮಾಡಿ ಯಾವುದೇ ಕ್ರಿಮಿನಲ್ ಆಕ್ಟಿವಿಟೀಸ್ಗೆ ಭಾಗಿಯಾಗಬಾರ್ದು ಅಂತ. ಈಗ FIR ಬಿದ್ದಿದೆ, ಬಳ್ಳಾರಿಗೆ ಹೋಗ್ದಂಗೆ ಮಾಡಿದ್ರಪ್ಪ, ಇಲ್ಲ ನನಗೇನು ತೊಂದರೆ, ನಾನೇನು ಮಾಡಲ್ಲ ಅಂತೆಲ್ಲ ಹೇಳ್ಕೊಂಡು ಕೋರ್ಟ್ ಮುಂದೆ ಅಲವತ್ತುಕೊಂಡು ಆ ನಂತರದಲ್ಲಿ ಬೇಲು ಇಂತಿಂಥದ್ದು ಅಂತ ಹೇಳಿರ್ತಾರೆ, ಕಂಡೀಷನ್ಸ್ ಇರುತ್ತೆ. ಆ ಕಂಡೀಷನ್ಸ್ ಬ್ರೇಕ್ ಆದ್ರೆ ಮತ್ತೇನಾಗುತ್ತೆ? ಈಗ ಕೊಂದವ್ರು ಯಾರು ಅನ್ನೋದು ಯಾರಿಗೂ ಗೊತ್ತಿಲ್ಲ, ಪೊಲೀಸರೇ ಹೇಳಬೇಕು. ಅರೆ ಹೀಗೆ ಕೊಲ್ಲುವ ಅಥವಾ ಬೆದರಿಸುವಂತಹ ರಾಜಕಾರಣಗಳು ಯಾರೆಲ್ಲ ಮಾಡ್ತಾರೆ, ಅದು ಎಲ್ಲಿಂದ ಎಲ್ಲಿ ತನಕನೇ ಇರಲಿ, ಅಂಥವ್ರನ್ನ ಗೆಲ್ಲಿಸೋ ಜನ ಕೂಡ ಮತ್ತೆ ಅದನ್ನೇ ಪ್ರೋತ್ಸಾಹಿಸ್ತಾರೆ ಅಷ್ಟೇ. ಅದ್ರ ಬದಲಿಗೆ ಯಾರಾದರೂ ಪಕ್ಷೇತರರನ್ನ, ನಿಮ್ಗೆ ಇಷ್ಟ ಬಂದಿದ್ದ ಪಕ್ಷದವರನ್ನ, ಇಂತಹ ಪ್ರಬುದ್ಧರನ್ನ, ಸರಳ ಸಜ್ಜನಿಕೆಯ ವ್ಯಕ್ತಿತ್ವಗಳನ್ನು ಗೆಲ್ಲಿಸ್ಕೊಂಡ್ರೆ ಈ ರಿಪಬ್ಲಿಕ್ಗಳು ಇನ್ನೆಲ್ಲೂ ಬರೋದಿಲ್ಲ. ಇಲ್ಲಿ 0.76 mm ಬುಲೆಟ್ ಬಗ್ಗೆ ರಾಮುಲು ಅವರು ಮಾತಾಡ್ತಿದಾರಲ್ಲ, ರಾಮುಲು ಅವರು ಹೇಳ್ತಾರೆ ಅದನ್ನು, ಇದು ನಮ್ಮದಲ್ಲ ಅಂತ. ಈ ಕಡೆ ಇವರು ಹೇಳ್ತಾರೆ, ನಾರಾ ರೆಡ್ಡಿ ಅವರು, ಇದು ನಮ್ಮದಲ್ಲ ಅಂತ. ಹಾಗಿದ್ರೆ ಯಾರು ಬೇರೆ ಅನ್ಯಗ್ರಹದಿಂದ ಬಂದು ಶೂಟ್ ಮಾಡೋದ್ರಾ? ಇಬ್ಬರಲ್ಲೊಬ್ರು ಇದ್ದಾರೆ. ಆ ಕಲ್ಪ್ರಿಟ್ ಯಾರು ಅನ್ನೋದನ್ನು ಪೊಲೀಸರು ತನಿಖೆಯಿಂದ ಗೊತ್ತಾಗತ್ತೆ. ಅಲ್ಲಿ ತನಕ ಕೂಡ ಇದು ಬೂದಿ ಮುಚ್ಚಿದ ಕೆಂಡದಂತೆ ಇರೋದಂತೆ, ನಾಳೆ ಕೂಡ ಅದು ಸ್ಫೋಟ ಆಗದಂತೆ ಪೊಲೀಸರು ನೋಡ್ಕೋಬೇಕಿದೆ. ಬಹುಪಾಲು ಬಳ್ಳಾರಿಯ ಪತ್ರಕರ್ತರು ಹೇಳಿದ್ದು ಪೊಲೀಸರ ವೈಫಲ್ಯ ಇಲ್ಲಿ ಎದ್ದು ಕಾಣುತ್ತೆ. ಇಬ್ಬರೂ ಕೂಡ ಪ್ರಬಲರು, ರಾಜಕಾರಣಿಗಳು, ಯಾರನ್ನು ಮುಟ್ಟೋಕ್ಕಾಗತ್ತೆ? ಅವರದ್ದು ಆದ ಒಂದು ಸಮಸ್ಯೆಗಳಿದ್ದಿರ್ತವೆ. ಹಾಗಿದ್ರೆ ಇಂತಹ ರಾಜಕಾರಣವನ್ನು ಬೆಂಬಲಿಸೋ ಸರಿನಾ? ಇಂತಹ ಹೊಡೆದು ಕೊಂದು ರಾಜಕಾರಣ ಮಾಡುವಂತಹ ಜನರನ್ನ ಗೆಲ್ಲಿಸ್ಕೋಬೇಕಾ? ಕಮೆಂಟ್ ಮಾಡಿ.